Social Democratic Party of India Hassan ವಿಧಾನಸಭಾ ಕ್ಷೇತ್ರ ಸಮಿತಿಯ ವತಿಯಿಂದ ಎಸ್‌ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷ ಎಂ ಕೆ ಫೈಝಿರವರನ್ನು ಕೂಡಲೇ ಬಿಡುಗಡೆ ಮಾಡಲು ಆಗ್ರಹಿಸಿ ಹಾಸನದ ಹೇಮಾವತಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್‌ಡಿಪಿಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಪ್ಸರ್ ಕೊಡ್ಲಿಪೇಟೆ, ಎಸ್‌ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷರ ಬಂಧನ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ದೇಶದಾದ್ಯಂತ ನಡೆಸುತ್ತಿರುವ ಆಂದೋಲನವನ್ನು ಹಿಮ್ಮೆಟ್ಟಿಸುವ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರದ ಷಡ್ಯಂತ್ರದ ಭಾಗವಾಗಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಇಡಿ, ಎನ್ಐಎ ಮೂಲಕ ನಮ್ಮನ್ನು ಈ ಹೋರಾಟದಿಂದ ಒಂದು ಇಂಚನ್ನು ಸಹ ಹಿಂದೆ ಸರಿಸಲು ಸಾಧ್ಯವಿಲ್ಲ. ನಮ್ಮ ಹೋರಾಟ ಇನ್ನಷ್ಟು ಬಲಗೊಳ್ಳಲಿದೆ. ಎಸ್‌ಡಿಪಿಐ ಈ ರೀತಿಯ ದಬ್ಬಾಳಿಕೆಯ ಹಾಗೂ ಪ್ರಜಾಪ್ರಭುತ್ವ ವಿರೋಧಿ ನಡೆಗಳ ವಿರುದ್ಧ ತನ್ನ ಸಂಪೂರ್ಣ ಶಕ್ತಿ ಮತ್ತು ದೃಢ ಸಂಕಲ್ಪದೊಂದಿಗೆ ಹೋರಾಟವನ್ನು ಮುಂದುವರಿಸಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂವಿಧಾನ ಮೇಲಕ್ಕೆ ನಾವು ಎತ್ತಬೇಕಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡುವ. ಇದು ಕೇವಲ ಸಾಂಕೇತಿಕವಾದಂತಹ ಹೋರಾಟ. ಒಂದು ವೇಳೆ ಎಂ ಕೆ ಫೈಜಿ ಸಾಹೇಬ್ರವರ ಶೀಘ್ರ ಬಿಡುಗಡೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ರೀತಿಯಾದಂತಹ ಹೋರಾಟಕ್ಕೆ ನಾವು ಅಣಿಯಾಗಬೇಕಾಗ್ತದೆ. ಆತ್ಮೀಯ ಸಹೋದರರೇ, ಇವತ್ತಿನ ನ್ಯಾಯಾಲಯಗಳು, ಇವತ್ತಿನ ಇಡಿ, ಎನ್ I ಎಗಳು ಇದು ಏನು ಇಲ್ಲಿಯ ಸರ್ಕಾರಗಳ ಏನು ಪಾಠ ಕಲಿಸಿದಂತ ಗಿಳಿಗಳಾಗಿ ಮಾರ್ಪಟ್ಟಿದೆ. ಹಾಗಾಗಿ ಇದರ ವಿರುದ್ಧ ಕಾನೂನಾತ್ಮಕವಾಗಿಯೂ ನಾವು ಹೋರಾಟ ಮಾಡಬೇಕಾಗ್ತದೆ. ಸಂವಿಧಾನದ ಚೌಕಟ್ಟಿನಲ್ಲಿ ಇಟ್ಕೊಂಡು ರೋಡಿಗಿಳಿದು ಪ್ರತಿಭಟನೆಗಳ ಮುಖಾಂತರ ಕೂಡ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ. ಅದನ್ನ ನಾವು ಮಾಡಿಯೇ ತೀರ್ತೇವೆ. ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಲಿಕ್ಕೆ ನಾವು ತಯಾರಿಲ್ಲ. ಈ ಪಕ್ಷ ಹುಟ್ಟಿದ ಪ್ರಾರಂಭ ದಿನದಿಂದಲೇ ನಾವು ಒಂದು ಪ್ರತಿಜ್ಞೆಯನ್ನ ಮಾಡಿ ಈ ರಂಗಕ್ಕಿಳಿದಿರುವಂತದ್ದು. ಎಷ್ಟು ದಿನ ನೀವು ನಮ್ಮ ವಿರುದ್ಧ ದೌರ್ಜನ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆಯೋ ನಾವು ಸಹಿಸಿಕೊಳ್ತೇವೆ. ಪ್ರತಿ ದೌರ್ಜನ್ಯಕ್ಕೂ ಕೂಡ ಒಂದು ಮತವನ್ನ ಚಲಾಯಿಸಿದ್ರೆ ಆ ಬಿಲ್ಲು ಬಿದ್ದು ಹೋಗುತ್ತೆ ಎಂಬಂತ ಷಡ್ಯಂತ್ರ ಖಂಡಿತವಾಗಿಯೂ ಚಿರಾಗ್ ಪಾಸ್ವಾನ್ ಮತ್ತು ಬಿಹಾರದ ನಿತೀಶ್ ಕುಮಾರ್, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡುರವರಿಗೆ ನಾವೊಂದು ಸಂದೇಶವನ್ನ ಕಳಿಸಿ ಆಗಿದೆ. ಒಂದು ವೇಳೆ ಈ ಬಿಲ್ಲಿನ ಪರವಾಗಿ ನೀವು ಮತವನ್ನ ಏನಾದ್ರೂ ಚಲಾಯಿಸಿದ್ರೆ ಮುಂದಿನ ವಿಧಾನಸಭೆ ಚುನಾವಣೆಗಳಲ್ಲಿ ಆಂಧ್ರ ಪ್ರದೇಶ ಮತ್ತು ಬಿಹಾರದಲ್ಲಿ ಒಂದೇ ಒಂದು ಮುಸಲ್ಮಾನರ ಮತ ನಿಮ್ಮ ಪಕ್ಷಕ್ಕೆ ಸಿಗೋದಿಲ್ಲ. ಈ ಸಂದೇಶವನ್ನು ನಾವು ರವಾನಿಸಿದ್ದೇವೆ. ಅದಕ್ಕಾಗಿ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಪರವಾಗಿಲ್ಲ, ಈ ಮಿಥ್ಯ ಶಕ್ತಿಗಳು ಇಡೀ ಇಡೀ ನಮ್ಮ ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಪಂಗಡದವರಾಗಿರ್ಲಿ, ಯಾವುದೇ ಪ್ರದೇಶದವರಾಗಿರ್ಲಿ, ಯಾವುದೇ ರಾಜ್ಯದವರಾಗಿರ್ಲಿ, ಯಾವುದೇ ಭಯವಿಲ್ಲದೆ ಹಸಿವು ಮುಕ್ತ, ಭಯಮುಕ್ತವಾದಂತ ನಾವು ಒಂದು ವಾತಾವರಣವನ್ನ Social Democratic Party of India ಖಂಡಿತ ನಿರ್ಮಾಣ ಮಾಡಲಿಕ್ಕಿದೆ ಎಂಬಂತಹ ಸಂದೇಶವನ್ನ ನಾನು ಹಾಸನದ ಮಣ್ಣಿನಿಂದ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಏನು case Social Democratic Party of ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಂಧಿಸಿರುವಂತದ್ದನ್ನು ನೀವು ಕೇಳಿದ್ರೆ ನೀವು ನಗುತ್ತೀರಾ. ಕಳೆದ ಮೂರು ವರ್ಷಗಳಿಂದ ಏನು ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ನೀಡಿದಂತಹ ಎಲ್ಲ ನೋಟಿಸುಗಳನ್ನು ಪಡ್ಕೊಂಡು ಅವರ ವಿಚಾರಣೆಗೆ ಹಾಜರಾಗ್ತಾ ಇದ್ದಂತ ನಮ್ಮ ನಾಯಕರನ್ನ ಇವತ್ತು ಒಂದು ಪಿ ಎಂ ಎಲ್ ಎ ಕೇಸಿನ ಮುಖಾಂತರ ಒಂದು ಪ್ರಿವೆಂಟಿವ್ ಅರೆಸ್ಟ್ ಅನ್ನ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಒಂಬತ್ತು ಜನ ಪ್ರತಿಗಳಿದ್ದಾರೆ, ಒಂಬತ್ತು ಜನ ಆರೋಪಿಗಳಿದ್ದಾರೆ. ಒಂಬತ್ತು ಜನ ಆರೋಪಿಗಳಲ್ಲಿ ಎಂಟು ಬಿಲ್ ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನ ತರಲಿಕ್ಕೆ ಉದ್ದೇಶ ಮಾಡ್ತಾ ಇದೆ. ಕಳೆದ ಎಂಟು ದಿನಗಳಲ್ಲಿ ಬಿಹಾರ, ಆಂಧ್ರ ಪ್ರದೇಶ, karnataka, ತಮಿಳುನಾಡು ಮತ್ತು ಕೇರಳದಲ್ಲಿ ಕೇವಲ ನಾಲ್ಕೈದು ಪ್ರತಿಭಟನೆಗಳು ನಡೆದಿರುವಂತದ್ದು. ಆ ಪ್ರತಿಭಟನೆಗೆ ಹೆದರಿ ಈ ಪ್ರತಿಭಟನೆಯ ಕಾವು ಉತ್ತರ ಭಾರತಕ್ಕೆ ವ್ಯಾಪಿಸುವುದು ಎಂಬಂತಹ ಒಂದು ಉದ್ದೇಶದಿಂದ ಈ ನಾಯಕರ ಬಂಧವನ್ನ ನೀವೇನ್ ಮಾಡಿದ್ದೀರಾ? ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಕೇವಲ ಟ್ರೈಲರ್ ಮಾತ್ರ. ಈ ವಕ್ಫ ಮಾತ್ರ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಿನ ವಿರುದ್ಧ ಈ ಹೋರಾಟ ಇನ್ನೂ ತೀವ್ರಗೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಒಂದಿಂಚು ಕೂಡ ನಾವು ಹೋರಾಟ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಎಂಬಂತಹ ಘೋಷಣೆಗಳು ಇವತ್ತು ಹಾಸನದ ಮಣ್ಣಿನಲ್ಲಿ ಮೊಳಗಿವೆ. ಹಾಗಾಗಿ ಏನು ಎಂ ಕೆ ಫೈಜಿ ಸಾಬ್, ನಮ್ಮ ರಾಷ್ಟ್ರೀಯ ನಾಯಕರನ್ನ ನೀವು ಜೈಲಿಗೆ ಹಾಕಿದ್ದೀರಾ. ನೀವು ಭಾವಿಸಿರ್ಬೋದು ಇವರನ್ನ ಜೈಲಿಗೆ ಹಾಕಿದ ತಕ್ಷಣ ಇವರ ಹೋರಾಟ ನಿಂತು ಹೋಗ್ಬೋದು ಅಂತ ಹೇಳಿ. ಆದ್ರೆ ನಿಮಗೆ ನೆನಪಿರ್ಲಿ, Social Democratic Party of bill twenty twenty four ಅನ್ನ ತರಲಿಕ್ಕೆ ಉದ್ದೇಶ ಮಾಡ್ತಾ ಇದೆ. ಕಳೆದ ಎಂಟು ದಿನಗಳಲ್ಲಿ ಬಿಹಾರ, ಆಂಧ್ರ ಪ್ರದೇಶ, karnataka, ತಮಿಳುನಾಡು ಮತ್ತು ಕೇರಳದಲ್ಲಿ ಕೇವಲ ನಾಲ್ಕೈದು ಪ್ರತಿಭಟನೆಗಳು ನಡೆದಿರುವಂತದ್ದು. ಆ ಪ್ರತಿಭಟನೆಗೆ ಹೆದರಿ ಈ ಪ್ರತಿಭಟನೆಯ ಕಾವು ಉತ್ತರ ಭಾರತಕ್ಕೆ ವ್ಯಾಪಿಸುವುದು ಎಂಬಂತಹ ಒಂದು ಉದ್ದೇಶದಿಂದ ಈ ನಾಯಕರ ಬಂಧವನ್ನ ನೀವೇನ್ ಮಾಡಿದ್ದೀರಾ? ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಕೇವಲ ಟ್ರೈಲರ್ ಮಾತ್ರ.